ಶುಭೋದಯ. ಈ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ಉತ್ತಮವಾಗಿ ಬಂದಿದ್ದು, ಎಂಬತ್ತ್ಮೂರು ಪರ್ಸೆಂಟ್ ನಾವು ಸೆಕ್ಯೂರ್ ಮಾಡಿದ್ದೀವಿ. ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ನನ್ನ ನೆಚ್ಚಿನ ಶಿಕ್ಷಕಿಯರು, ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿಯವರು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದಿನ ಫಲಿತಾಂಶಕ್ಕೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದ್ದು, ನೂರರಷ್ಟು ಫಲಿತಾಂಶವನ್ನು ನಾವು ಅಚೀವ್ ಮಾಡಬೇಕು ಅಂತ ಈಗಾಗಲೇ ಪಾಠ ಪ್ರವಚನಗಳನ್ನು ಪ್ರಾರಂಭಿಸಿದ್ದೇವೆ. ಇದಕ್ಕಾಗಿ ಈಗಾಗಲೇ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಸಭೆಗಳನ್ನು ನಡೆಸುತ್ತಾ ಮುಂದಿನ ಫಲಿತಾಂಶಕ್ಕೆ ಉತ್ತಮ ಅಡಿಪಾಯವನ್ನು ಹಾಕಿಕೊಳ್ಳಲು ಈಗಾಗಲೇ ನಾವು ಪಾಠ ಪ್ರವಚನಗಳನ್ನು ಶುರು ಮಾಡಿ ಪ್ರಾರಂಭಿಸಿದ್ದೇನೆ. ಮುಂದಿನ ಈ ಸಾಲಿನ ಈ ಶಾಲೆಯಲ್ಲಿ ಉತ್ತಮ ಬೋಧ ಬೋಧಕೇತರ ಸಿಬ್ಬಂದಿ ಇದ್ದು, ಎಲ್ಲರೂ ಉತ್ತಮ ಶಿಕ್ಷಣ ನೀಡಲು ಪ್ರವಚನಗಳಿಗೆ ಸಾಕಷ್ಟು ತರಬೇತಿಯನ್ನು ಪಡೆದು ಮುಂದಿನ ಉತ್ತಮ ಗುಣಮಟ್ಟಕ್ಕೆ ನಾವು ಬುನಾದಿಯನ್ನು ಹಾಕ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಪೋಷಕರಲ್ಲಿ ನಾನು ನೆನೆಸಿಕೊಳ್ಳೋದೇನೆಂದರೆ, ನಮ್ಮ ಭವಾನಿ ಶಾಲೆಯಲ್ಲಿ ಫಲಿತಾಂಶ ಮತ್ತು ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡುತ್ತಾ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿಕೊಳ್ಳಲು ನಾವು ಸಿಬ್ಬಂದಿ, ಆಡಳಿತ ಮಂಡಳಿ ನಿಮ್ಮೊಂದಿಗೆ ನಾವು ಇರುತ್ತೇವೆ. ಉತ್ತಮ ಮಕ್ಕಳ ಭವಿಷ್ಯ ನಮ್ಮ ಮುಂದಿನ ಗುರಿ ಅಂತ ಅಂಶ ಬಂದಿದ್ದು, ಅವರು ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಮತ್ತು ವಿದ್ಯಾಭ್ಯಾಸಕ್ಕೆ ಅವರದೇ ಆದಂತಹ ವಾಣಿಜ್ಯ ವಿಭಾಗ ಅಥವಾ ಸೈನ್ಸ್ ವಿಭಾಗ ಪಡೆದುಕೊಳ್ಳಲು ನಾವು ಉತ್ತಮ ಕಾಲೇಜನ್ನು ಆರಿಸಿಕೊಳ್ಳಿ, ಮುಂದೆ ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತ ತಿಳಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
Morning everyone. Um, twenty twenty-four S L C result eighty-three percent. First, I wish you congrats to the student. We are achieved this uh, successfully this academic year.
Pre- Present year, we took a task and um, hard work to get a hundred percent result. This year, um, topper of the student, first highest is uh, Tubasinin. She got five thirty-eight, eighty-six percent, and second highest is Madhushri. She got five oh seven and eighty-one percent. Third highest is Tribhuvan and he got four eighty-seven and seventy-eight percent. Then our school uh, environment is very good and we have uh, good facilities. Mm. We have special coaching classes for tenth standard and C C cameras available in our classrooms. And then uh, for uh, small kids and all kindergarten playrooms are available.